ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಇಂದಿನ ಸುದ್ದಿಯ ವಿವರ. ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಹಲಬರ್ಗಾ ಹತ್ತಿರದ ತೇಗಂಪುರ ಹಾಗೂ ಕಾರಂಜಾ ಜಲಾಶಯದ ಬಳಿ ನಡೆಯುತ್ತಿರುವ ಕಾರಂಜಾ ಜಲಾಶಯದಿಂದ ಔರಾದ ಬಿ, ಕಮಲನಗರ ಹಾಗೂ ಮತ್ತಿತರೆ ಗ್ರಾಮಗಳಿಗೆ ನೀರು ಪೂರೈಸುವ ಕಾಮಗಾರಿಯನ್ನು ಜನವರಿ ಹನ್ನೊಂದರಂದು ವೀಕ್ಷಿಸಿದರು. ನಂತರ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರವೀಂದ್ರ, ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಸ್ವಾಮಿದಾಸ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ ಅಲ್ಮಾಜೆ, ಶ್ರೀಮಂತ ಪಾಟೀಲ, ದಯಾನಂದ ಗೂಳೆ, ಸಂಜು ಒಡೆಯರ್, ಕೆರಬಾ ಪವಾರ್, ಸುಜಿತಾ ರಾಠೋಡ, ಧನಾಜಿ ರಾಠೋಡ, ಮೃತ್ಯುಂಜಯ ಬಿರಾದಾರ ಉಪಸ್ಥಿತರಿದ್ದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ.
ಲೆವೆಲ್ ಮಾಡಿದ್ವಿ. ಮುಂಚೆ ನಾವು ಬಂದ ಮೇಲೆ ಇದ್ದಿಲ್ಲ.
ಇಲ್ಲ ಸರ್, ಒಂದು ಎರಡು ತಿಂಗಳಾಯ್ತು ಸರ್.
ನಾನು ಒನ್ ಟೈಮ್ ಬಂದ ಮೇಲೆ ಯಾವ ಥರ ನಡೀಬೇಕು ಹಿಂಗಾಗಿದೆ.
ಎರಡು ತಿಂಗಳಾಯ್ತು ಸರ್. ಇಲ್ಲ ಸರ್, ನಮ್ದು ಇನ್ನೂ ಅಪ್ರೂವಲ್ ಆಗಿಲ್ಲ ಸರ್, ನಾವು ಏನೂ ಮಾಡಿಲ್ಲ.
ಮುಂಚೆ ಮಾಡಲ್ಲ, ಇಷ್ಟು ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ, ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ. ನಮ್ಮ ಜನರಿಗೆ ಏನು ಮಾಡಬೇಕು? ಹಾಂ, ಅವರಾದಿಗೆ ಮೂವತ್ತು ಗಂಟೆ ಮಾಡಿದ್ದೀವಿ. ಒಂದು ವರ್ಷ ಲೇಟ್ ಯಾಕೆ? ಟೆಂಡರ್ ಆದ್ಮೇಲೆ ಯಾಕೆ? ಟೆಂಡರ್ ಅರವ ನಮ್ಮ ಕಡೆ. ನೀವು ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, ಒಂದೇ ಒನ್ ಇಯರ್ ಆಯ್ತು ಸರ್.
ಹಾಂ, ಎ ಡಬ್ಲ್ಯೂ ಆಗಿ ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, ಡಿಸೈನ್ ಅಪ್ರೂವಲ್ ಇತ್ತು ಸರ್.
ಹಾಂ, ಏನು ಹಿಂಗೆ ಟೆಂಡರ್ ಮುಂಚೆ ಮಾಡ್ಬೇಕೇ ಇಲ್ಲ, ಆದ್ಮೇಲೆ ಮಾಡ್ತೀರಿ.
ಈಗ ಟೆಂಡರ್ ಆದ್ಮೇಲೆ ಸರ್, ಕಾಲ್ ಮಾಡೋರು ಬಂದಿಲ್ಲ.
ಏನೇನು ರಿಪ್ಲೈ ಮಾಡ್ತೀರಿ ಎಲ್ಲ? ಹಾಂ ಹಾಂ ಅಧ್ಯಕ್ಷ ಕಾಲ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ, ಬರಲ್ಲ ತಾವು. ಯಾಕೆ ಸ್ಕೀಮ್ ನಮ್ಗೆ ಏನು ಅನ್ಯಾಯ ಮಾಡ್ತಾ ಇದ್ರಿ? ಎಂತ ವಿಚಾರ ಅಂದ್ರೆ ಬೇರೆ ಕಡೆ ಹೋಗ್ರಿ. ಹಾಂ ಹಾಂ, ತವನೇ ನಾನು ಹಸು ಮಾಡಿದ್ದೀನಿ.
ನಮ್ಮ ಜನ ಅವ್ರದ್ದು ನೀರಿನ ಕಡೆಯಿಂದ ತಡ್ಪಸ್ಲತ್ತಾರ.
ಇಲ್ಲ ಸರ್, ಇಲ್ಲ ಸರ್, ಈಗ ಕಾಂಟ್ರಾಕ್ಟರ್ ಟೆಂಡರ್ ಆದ್ಮೇಲೆ ಸರ್ ಅವನು
ಯಾವುದೊಂದು ಉಲ್ಟಾ ಮಾತಾಡಿ ಆಸ್ ಆಸ್ ಪರ್ ತಾವು ಎ ಡಬ್ಲ್ಯೂ ಸರಿಯಾಗಿ ನಮ್ಮ ಇನ್ಫಾರ್ಮ್ ಮಾಡಬೇಕು, ಕಮ್ಯುನಿಕೇಷನ್ ಮಾಡಬೇಕು. ಕಮ್ಯುನಿಕೇಷನ್ ಮಾಡಲ್ಲ, ಇನ್ಫಾರ್ಮ್ ಮಾಡಲ್ಲ, ರಿಸೀವ್ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಏನ್ರಿ? ಸರ್ಕಾರ ಬೇಡ ಹೇಳಿದಾರೆ, ಯಾರು ಬೇಡ ಹೇಳಿದಾರೆ ಹಿಂಗೆ?
ಒಳ್ಳೆ ಕೆಲಸ ಮಾಡ್ತಾರೆ.
ನಮಸ್ಕಾರ. ನಮ್ಮ ಬೀದರ್ ಜಿಲ್ಲೆ ಪತ್ರಕಾರ ಬಾಂಧವರಿಗೆ ಬಿಲೇಟೆಡ್ ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾವು ಬಹಳ ದಿವಸ ಆದ್ಮೇಲೆ ತಮ್ಮ ಜೊತೆ ಔರಾದ್ ಪಟ್ಟಣ, ಕುಮಾರ ಪಟ್ಟಣ ಅಭಿವೃದ್ಧಿ ಬಂದಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. Providing water supply to Aurad town ಮತ್ತು ಕುಮಾರನಗರ್ ಅಂಡರ್ ಅಮೃತ್ ಯೋಜನೆ two zero two point zero. Aurad ಪಟ್ಟಣದ್ದು ಬಹಳ ದಿವಸದ ಬೇಡಿಕೆ ಇತ್ತು. ಎರಡ್ ಸಾವಿರದ ಎಂಟನ್ನು ಶಾಸಕ ಆದ್ಮೇಲೆ ಔರಾದ್ ಪಟ್ಟಣ ಮಹಾಜನತ ಅವರು ಪದೇ ಪದೇ ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಬಹಳ ಆಗ್ತಾ ಇತ್ತು. ಮುಂಚೆ ಬೋರುಳಿಯಿಂದ ನಾವು ಸರಬರಾಜು ಮಾಡ್ತಾ ಇದೀವಿ. ತೆಗಂಪುರ್ ಟ್ಯಾಂಕಿಂದ ನಮ್ಮ ಔರಾದ್ ತೆಗಂಪುರ್. ಆದ್ರೆ ಕೂಡ ಮಾರ್ಚ್ ಬಂದ್ರೆ ಜಾನ್ವರಿ ಜಾನ್ವರಿಯಿಂದ ಬಹಳ ಸಿಟಿಗೆ ಕೊರತೆ ಆಗ್ತಾ ಇತ್ತು. ಅವರು ಒಂದೇ ಬೇಡಿಕೆ ಇತ್ತು. ಬೇರೆ ಬೇರೆ ನಾನು ಎಲ್ಲವೆಲ್ಲ ಹೇಳಲ್ಲ, ಯಾಕಂದ್ರು ಕ್ಯಾಬಿನೆಟ್ ನಲ್ಲಿ ಮಂಜೂರು ಆದ್ಮೇಲೆ ಒಂದ್ ವರ್ಷ ಡಿಲೇ ಮಾಡಿದ್ರು. ನಾನು ಫಾಲೋ ಮಾಡಿದ್ದೀನಿ. ಆಮೇಲೆ ಟೆಂಡರ್ ಆಯ್ತು. ಟೆಂಡರ್ ಆದ್ಮೇಲೆ ಒಂದ್ ವರ್ಷ ಡಿಲೇ. ಏಯ್ಟಿ ಫೋರ್ ಕೋಟಿ ಎಲ್ಲ ಆಗಿದೆ, ಎಲ್ಲ ಬಿಡುಗಡೆ ಆಗಿದೆ, ಪೂರ್ತಿ ಆಗಿದೆ.
ಬಗ್ಗೆ ಏನಾದ್ರು ಸಚಿವರ ಗಮನಕ್ಕೆ ಏನಾದ್ರು
ನಾವು ಲೆಟರ್ ಕೊಟ್ಟಿದ್ದೀವಿ, ನಾವು ನಮ್ಗೆ ತೋರಿಸ್ತಾ ಇದ್ದೀವಿ, ನಮ್ ಲೆಟರ್ ಕೊಡಪ್ಪ. ನಾವು ಲೆಟರ್ ಮೂರ್ ಮೂರು ಲೆಟರ್ ಕೊಟ್ಟಿದ್ದೀನಿ,
ಏನಂತ ರಿಪ್ಲೈ ಏನಾದ್ರು ಬಂದಿದೆ ಸರ್ ಸಚಿವರು?
ಏನ್ ರಿಪ್ಲೈ ಬಂದಿಲ್ಲ. No reply, chief engineer response ಇಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೆಸ್ಪಾನ್ಸ್ ಇಲ್ಲ, ಎ ಡಬ್ಲ್ಯೂ ರೆಸ್ಪಾನ್ಸ್ ಇಲ್ಲ. ನೋಡಿ, ಲೆಟರ್ ಕೊಟ್ಟಿದ್ದೀನಿ.
ಸರ್ ಉಸ್ ಸರ್ ಇದು
ಅವರ ಶಾಸಕರು ಪ್ರಭು ಚವ್ಹಾಣ್
ಸರ್, ಇನ್ನೊಂದು ವಿಷಯ,
ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತಂದಿದೆ ಸರ್.
ಅವರಿಗೆ ಕೂಡ ಹೇಳಿದ್ದೀನಿ.
ಅವರು ಏನು ಮಾಡಿಲ್ಲ.
ಇಲ್ಲ, ದುಡ್ಡು ಬಿಡುಗಡೆ ಆದ್ಮೇಲೆ ಕೆಲಸ ಆಗ್ಲಿಲ್ಲಲ್ಲ, ಇದಕ್ಕೆ ಯಾರು ಉಸ್ತುವಾರಿ ಸಚಿವರು ತಡೆಗಡೆ ಯಾಕೆ ಬಿಡಲಾಗಿದೆ ಇದಕ್ಕೆ?
ನೋಡ್ರಿ, ಈ ತರ ನಾನು ಹೇಳಲ್ಲ, ಬಟ್ ಅವರಿಗೆ ನಾನು ಹೇಳಿದ್ದೀನಿ. ಅವರಿಗೆ ಕೂಡ as per incharge minister Bidar ಜಿಲ್ಲೆ ಅವ್ರಿಗೆ ಹೇಳಿದ್ದೀನಿ ಸರ್, ಹಿಂಗಾಗ್ತಾ ಇದೆ, ಅವರಿಗೆ ಹೇಳಿದ್ದೀನಿ ಗಮನಕ್ಕ. ಅವರು ಡಿಪಾರ್ಟ್ಮೆಂಟ್ ಮಂತ್ರಿ ಸುರೇಶ್ ಬೈರತಿಗೆ ಅವರಿಗೆ ಕೂಡ ಭೇಟಿಯಾಗಿದ್ದೀನಿ, ಅವರಿಗೆ ಕೂಡ ಮಾತಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ, ಎಂ ಡಿಗೆ ಭೇಟಿಯಾಗಿದ್ದೀನಿ, ಎಂ ಡಿಗೆ ಲೆಟರ್ ಕೊಟ್ಟಿದ್ದೀನಿ, ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಪ್ರತಿ ನಾನು ಫಾಲೋ ಮಾಡ್ತಾ ಇದ್ದೀನಿ, ನಾವು ಕೇರೇ ಮಾಡ್ತಾ ಇಲ್ಲ.
ಮುಂದಿನ ಹೋರಾಟ
ಆಮೇಲೆ ಈಗ ಈಗಿತ್ತು ಅವರು ಲೆವೆಲ್ ಮಾಡ್ಯಾರ, ನಮ್ಗೆ ಹೇಳಿಲ್ಲ, ನಮ್ಗೆ ಹೇಳಿಲ್ಲ. ಆ ಎಂತಂದ್ರೆ ಸರ್ ಬೇರೆ ಸ್ಕೀಮ್ ಇತ್ತು ನಮ್ಮ ಹೇಳ ನಮ್ಗೆ ಹೇಳ್ಬೇಕಿಲ್ಲ ಸರ್, ತಾವು ಹೋರಾಟ ಮಾಡ್ತಾ ಇದ್ರಿ, ಫಾಲೋ ಮಾಡ್ತಾ ಇದ್ರಿ, ಲೆವೆಲಿಂಗ್ ಮಾಡ್ತಾ ಇದ್ರಿ ಹೇಳಿ.
ಮುಂದಿನ ಹೋರಾಟ ಸರ್ ಈಗ.
ಒಂದೇ ನಾವು ನಮ್ದೇ ಒಂದೇ ಬೇಡಿಕೆ, ಯಾವ ತರ ನಾವು ಮಂಜೂರು ಮಾಡಿದ್ದೀನಿ, ಕೆಲಸ ಕ್ವಾಲಿಟಿ ಆಗ್ಬೇಕು, ಕೆಲಸ ಜಲ್ದಿ ಆಗ್ಬೇಕು, ಕೆಲಸ ಪ್ರಾರಂಭ ಆಗ್ಬೇಕು. ಯಾಕಂದ್ರೆ ಈ ಪೂಸ್ ಅಧಿಕ ಮಾಸವ ಮೂರ್ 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 ತಾರೀಕು ಎರಡು ತಾರೀಕಿದೆ, ನಾವು ಆಫೀಸ್ ಬರ್ತೀವಿ, ಆಫೀಸ್ ಪೂಜಾ ಮಾಡ್ತೀವಿ. ಅವ್ರು ಏನೇ ಮಾಡ್ಲಿ, ನಮ್ಮ ತಾಲೂಕ, ನಾನು ಎಂ ಎಲ್ ಎ, ನಾವು ನಮ್ಮ ಜನರಿಗೆ ಮಂಜೂರು ಮಾಡಿದ್ದೀವಿ, ನಮ್ಮ ಸರ್ಕಾರದಲ್ಲಿ ಮಂಜೂರಾಗಿದೆ. ಮೂರ್ ತಾರೀಕಿಂದ ಪ್ರಾರಂಭ ಮಾಡಕ್ಕ ಅವ್ರಿಗೆ ಹೇಳ್ತಾ ಇದ್ದೀವಿ. ಒಂದು ವರ್ಷ ಲೇಟ್ ಆಗಿದೆ, ಫೆಬ್ರವರಿ ಮೂರ್ ತಾರೀಕು ಎರಡು ತಾರೀಕು ಡೇಟ್ ನೋಡ್ತೀವಿ, ತಂದು ಕೂಡ ಹೇಳ್ತೀವಿ.
ಸರ್, ಅಧಿಕಾರಿಗಳು ಇಲ್ಲೇ ಇದಾರಲ್ಲ, ಮತ್ತೆ ಅವ್ರು ಯಾಕೆ ಡಿಲೇ ಆಯ್ತು ಅಂತ ಅವ್ರು ಹೇಳ್ಬೋದಲ್ಲ. ನೀವು ಅಧಿಕಾರಿಗಳು ಕೂರ್ಸ್ಕೊಂಡಿದ್ದೀರಿ.
ಅವರಿಗೆ ಹೇಳ್ತಾ ಇದ್ದೀನಿ ಡಿಲೇ ಆಗಿ ಅವ್ರು ಬೇರೆ ಬೇರೆ ನೀವು ಹೇಳ್ತಾರ, ಹಿಂಗಾಗಿದೆ ಹಿಂಗಾಗಿದೆ ಹೇಳ್ತಾರೆ ಅವರು.
ಅವ್ರು ಅವ್ರು ಅಲ್ಲ, ಏನೇ ಹೇಳಿ ಇಲ್ಲಿ ರೆಸ್ಪಾಂಡ್ ಮಾಡಲಿ.
ಏನಪ್ಪ ಏನೇನು ಡಿಲೇ ಆಗಿದೆ ಹೇಳಿ.
ಸರ್, ಅದು ಜನವರಿಯಲ್ಲಿ ಅಗ್ರಿಮೆಂಟ್ ಆಗಿದೆ ಸರ್. ಅದು sir Ravi Sir, A W sir, Karnataka Urban Water Supply and
sir, ಮಾತಾಡಿ ಆನ್ ಆನ್ ಮಾಡಿ.
sir, ಜನವರಿಯಲ್ಲಿ ಅಗ್ರಿಮೆಂಟ್ ಆಗಿದೆ ಸರ್ ಅದು. ಆಮೇಲೆ ಡಿಸೈನು, ಸರ್ವೆ ಎಲ್ಲ ಡಿ ಬಿ ಟಿ ಸಿಸ್ಟಮ್ ಇದೆ ಸರ್. ಅದಕ್ಕೆ ಕಾಂಟ್ರಾಕ್ಟರ್ ಅವರು ಸಪ್ರೇಟಾಗಿ ಡಿಸೈನ್ ಮಾಡಿ ಮತ್ತೆ ಅಪ್ರೂವಲ್ ತೊಗೋಬೇಕು ಸರ್. ಅದು ಪೈಪ್ ಲೈನ್ ಅಪ್ರೂವ್ ಆಗಿದೆ ಸರ್. ಇನ್ನು ಜಾಕ್ವೆಲ್ ಎಲ್ಲ ಕಾರಂಜಾದ ಪರ್ಮಿಷನ್ ಬೇಕು ಸರ್. ಆಮೇಲೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಇದೆ ಸರ್. ಅದ್ರ ಸಲುವಾಗಿ ಪೆಂಡಿಂಗ್ ಆಗಿದೆ ಸರ್. ಈಗ ವಿತಿನ್ ಒಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಜಾಕ್ವೆಲ್ ಎಲ್ಲ ಅಪ್ರೂವಲ್ ಆಗುತ್ತೆ ಸರ್. ಅಪ್ರೂವಲ್ ಆದಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಫಾರೆಸ್ಟ್ ಲ್ಯಾಂಡ್ ಎಷ್ಟು?